ಹುಲಸೂರಿನಲ್ಲಿ ಜರುಗುತ್ತಿರುವ ಶರಣ ಸಂಸ್ಕೃತಿ ಉತ್ಸವ ಹಾಗೂ ವಚನ ರಥೋತ್ಸವದ ಉದ್ಘಾಟನೆ ನೆರವೇರಿಸಿದ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆರವರು. ಬಸವತತ್ವ ಪ್ರಚಾರಕ್ಕೆ ಹುಲಸೂರು ಶ್ರೀ ಕೊಡುಗೆ ಅನನ್ಯ. ಜೀವನದ ಹಂಗು ತೊರೆದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಲುನಡಿಗೆ ಮುಖಾಂತರ ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟರ್ ನಡೆದು ಬಸವತತ್ವ ಪ್ರಚಾರ ಹಾಗೂ ಪ್ರಸಾರ ಮಾಡಿದ ಭೋಳಾ ಸ್ವಭಾವದ ಸ್ವಾಮೀಜಿಗಳೆಂದು ಹೆಸರುವಾಸಿಯಾಗಿದ್ದವರು ಹುಲಸೂರಿನ ಡಾಕ್ಟರ್ ಶಿವಾನಂದ ಸ್ವಾಮೀಜಿಗಳೆಂದು ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಪಟ್ಟಣದಲ್ಲಿ ಸೋಮವಾರ ನಡೆದ ಶರಣ ಸಂಸ್ಕೃತಿ ಉತ್ಸವ ಹಾಗೂ ವಚನ ರಥೋತ್ಸವ ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಹುಲಸೂರು ಶ್ರೀಗಳು ನಾಡಿನ ಯುವಕರ ಮನೆ ಮನೆಗಳಿಗೆ ಹೋಗಿ ಅವರಲ್ಲಿರುವ ದುಶ್ಚಟಗಳು ತಮ್ಮ ಜೋಳಿಗೆಗೆ ಹಾಕಿಕೊಂಡು ವ್ಯಸನಮುಕ್ತಿ ಯುವಕರಾಗಿ ಮಾಡಿದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ ಎಂದರು. ಬನಹಟ್ಟಿಯ ಮಹಂತ ಸ್ವಾಮೀಜಿ ಮಾತನಾಡಿ, ಬಸವತತ್ವ ಇಡೀ ದೇಶಕ್ಕೆ ಪ್ರಸರಿಸಿದ ಸ್ವಾಮೀಜಿಗಳಲ್ಲಿ ಒಬ್ಬರು ಹುಲಸೂರು ಶ್ರೀಗಳು. ಮುಪ್ಪು ವಯಸ್ಸಿನಲ್ಲೂ ದೇಶದ ತುಂಬೆಲ್ಲ ಪಾದಯಾತ್ರೆಯ ಮುಖಾಂತರ ಬಸವತತ್ವ ಪ್ರಸಾರ ಮಾಡಿದ್ದಾರೆ. ಇಂಥ ಸ್ವಾಮೀಜಿಗಳು ಸಿಕ್ಕಿದ್ದು ಹುಲಸೂರು ಶ್ರೀಮಠದ ಭಕ್ತರ ಪುಣ್ಯವಾಗಿದೆ ಎಂದರು. ಕಾಡಾ ಅಧ್ಯಕ್ಷ ಬಾಬು ಹೊನ್ನಾನಾಯಕ್, ಕೆಪಿಸಿಸಿ ಸಹಕಾರ ವಿಭಾಗದ ರಾಜ್ಯಾಧ್ಯಕ್ಷ ಧನರಾಜ್ ತಾಳಂಪಳ್ಳಿ ಮಾತನಾಡಿದರು. ಗುರುಬಸವೇಶ್ವರ ಪ್ರೌಢಶಾಲಾ ಮಕ್ಕಳಿಂದ ಹಾಗೂ ಕಲಾ ತಂಡಗಳಿಂದ ವಚನ ನೃತ್ಯ ಜರುಗಿತು. ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ಶಿವಾನಂದ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದರು. ಶಾಂತವೀರ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು, ಶಿವಾನಂದ ಸ್ವಾಮಿಗಳು, ಶಾಸಕ ಶರಣು ಸಲಗರ್, ಕಾಡಾ ನಿಗಮದ ಅಧ್ಯಕ್ಷರಾದ ಬಾಬು ಹೊನ್ನಾನಾಯಕ್, ಶಶಿಕಾಂತ್ ದುರ್ಗೆ, ಸುಧೀರ್ ಕಡಾದಿ, ಶಿವರಾಜ್ ನರ್ಸೆಟ್ಟೆ, ಮನೋಜ್ ಮಾಶೆಟ್ಟೆ, ಬಸವಕಲ್ಯಾಣ ಸಹಾಯಕ ಆಯುಕ್ತರಾದ ಪ್ರಕಾಶ್ ಕುದ್ರಿ, ತಹಸೀಲ್ದಾರರಾದ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯತಿ ಇಒ ಮಹಾದೇವ್ ಜಮ್ಮು, ಅಲ್ಲಮ ಪ್ರಭುಗಳ ಶೂನ್ಯಪೀಠ ಅನುಭವ ಮಂಟಪದ ಅಧ್ಯಕ್ಷರಾದ ಬಸವರಾಜ್ ಮುಕ್ತ, ಹಾಗೆ ಅಕ್ಕನ ಬಳಗದ ಅಧ್ಯಕ್ಷರಾದ ಶಶಿಕಲಾ ಓಂಕಾರ ಪಟ್ನೆ ಹಾಗೂ ಮಠದ ಭಕ್ತರು, ಶರಣಶರಣೆಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ತತ್ವಗಳನ್ನ ಪ್ರಸಾರ ಮಾಡಿರ್ತಕ್ಕಂಥ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇದೀಗ ಬಸವ ಜ್ಯೋತಿ ಬೆಳಗಿಸುವುದರೊಂದಿಗೆ ಉದ್ಘಾಟನೆಗೊಳ್ತಾ ಇದೆ. ನಮ್ಮ.
ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವ ಪರಿಕಲ್ಪನೆ ತಂದುಕೊಟ್ಟಂತ ಅನುಭವ ಮಂಟಪ, ಈ ಅನುಭವ ಮಂಟಪ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿ ಸುಮಾರು ಹತ್ತೊಂದೊಂದು ವರ್ಷ ಶರಣ ಕಮ್ಮಟ ಕಾರ್ಯಕ್ರಮ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿಯೂ ನಮ್ಗೆ ಎಲ್ಲಾ ರೀತಿಯ ಸಹಯೋಗ ಕೊಟ್ಟು, ಸಹಕಾರ ಕೊಟ್ಟು, ಕಾಲ ಕಾಲಕ್ಕೆ ಮಾರ್ಗದರ್ಶನ ಕೊಟ್ಟು ಇವತ್ತು ಬಸವಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗ್ಲಿಕ್ಕೆ, ನೂತನ ಅನುಭವ ಮಂಟಪ ನಿರ್ಮಾಣ ಆಗ್ಲಿಕ್ಕೆ, ಅನೇಕ ಶರಣರ ಏನು ಇವತ್ತು ಅವರ ಗುಹೆಗಳನ್ನು, ಸ್ಮಾರಕಗಳನ್ನು ರಕ್ಷಣೆ ಮಾಡಲಿಕ್ಕೆ ಅವರು ಕಾರಣೀಕರ್ತರಾಗಿದ್ದಾರೆ. ಅವರ ಅಪಾರವಾದಂಥ ಅಮೋಘವಾದಂಥ ಒಂದು ಕೊಡುಗೆ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಅತ್ಯಂತ ಸರಳ ಜೀವಿಗಳು, ಅತ್ಯಂತ ಸಹಜವಾಗಿ ಬದುಕನ್ನು ಬದುಕಿದ್ದಾರೆ, ಶೈಕ್ಷಣಿಕ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಅವರ ಕೊಡುಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಪ್ರತಿ ವರ್ಷ ದೊಡ್ಡ ದೊಡ್ಡ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಆ ಕಾರ್ಯಕ್ರಮಗಳ ಮುಖಾಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರಿಗೆ ಪ್ರೋತ್ಸಾಹ ಮಾಡ್ತಾರೆ. ಹೀಗಾಗಿ ಅವರ ಒಂದು ಆದರ್ಶ, ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೆ ಇನ್ನೂ ಬೇಕಾಗಿದೆ. ಆ ದೃಷ್ಟಿಯಿಂದ ಅವರೇನು ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಇದೆ, ಅವರ ಜನ್ಮ ದಿವಸ ಇವತ್ತು. ಅವ್ರು ಇನ್ನೂ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಕಾರ್ಯಕ್ರಮ ಮುಂದಿನ ವರ್ಷ ದೊಡ್ಡ ಮಟ್ಟದಲ್ಲಿ ಮಾಡೋಣ, ಅವರಿಗೆ ಒಂದು ಸನ್ಮಾನ ಸಮಾರಂಭ ಆಯೋಜನೆ ಮಾಡೋಣ ನಾವು ನೀವೆಲ್ಲರೂ ಸೇರಿ ಅನ್ನುವಂಥ ಮಾತನ್ನು ಹೇಳಿ.
ಓಂ ಶ್ರೀ ಗುರು ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಗಳ ಅಪ್ಪಗಳವರಿಗೆ ಇದೀಗ ಭಕ್ತಿ ಗೌರವ ಅರ್ಪಣೆಯನ್ನ ನೆರವೇರಿಸಲಾಗಿದೆ. ಎಲ್ಲರೂ ಒಂದ್ಸಾರಿ ಭಕ್ತಿಯ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಪರಮ ಪೂಜ್ಯರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ಮಾನ್ಯ ಸಚಿವರು.
ನನಗೂ ನನಗೆ ಗುರುತಿಸಿ ನಾನು ಕಾಯಕ ಯೋಗಿ, ಯಾಕಂದ್ರೆ ನಾನು ಕೂಡ ಒಂದು ಕಾಯಕದಿಂದನೇ ಪರಮ ಪೂಜ್ಯರ ಏನು ಅಣ್ಣ ಬಸವಣ್ಣವ್ರದ್ದು ಕೂಡ ಏನು ಕಾಯಕ ಇದೆ, ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ನೀತಿ ಸಿದ್ಧಾಂತ ಮೇಲೆ ನಾನು ಒಂದು ದೊಡ್ಡ ಕಾಯಕ ಆಗಿ, ಒಂದು ಉದ್ಯಮಿಯಾಗಿ, ಒಂದು ಶಿಕ್ಷಣ ಪ್ರೇಮಿಯಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಯಾವುದೇ ಅಧಿಕಾರದಲ್ಲಿದ್ದಂಥ ಪಕ್ಷ ಏನಾದರೂ ರಾಜ್ಯ ಮಟ್ಟದಲ್ಲಿ ಒಂದು ರಾಜ್ಯಾಧ್ಯಕ್ಷ ಕೊಡಬೇಕಾದ್ರೆ ಈ.